ಶ್ರೀ ಗುರು ವಚನ ಉಪದೇಶವನ್ನು ಆಲಿಸಿದಾಗಳಹುದು ನರರಿಗೆ ಮುಕ್ತಿ. ಆಗಳಹುದು ಯಾವಾಗಂದ್ರೆ ವಚನ ಉಪದೇಶ, ಇಲ್ಲೇ ವಚನವನ್ನು ಬೇರೆ ಉಪದೇಶವನ್ನು ಬೇರೆ ಮಾಡಿದಾಗ ಈ ಒಂದು ಅರ್ಥ ಸಾಧ್ಯ. ಯಾಕಂದ್ರೆ ಅಂತ ತಿಳ್ಕೊಂಡಂದ್ರೆ ಅಂತಃಕರಣದಲ್ಲಿರ್ತಕ್ಕಂಥ ಈ ಒಂದು ವಿಷಯಗಳ ವ್ಯಾಮೋಹ ದೂರ ಆಗಲಿಕ್ಕೆ ಅಂದ್ರೆ ಶಿವಕಾರಣ ಸ್ಥಳ, ಜೀವ ಸಂಬೋಧನ ಸ್ಥಳ, ನೀತಿ ಕ್ರಿಯಾಚರ್ಯ ಸ್ಥಳದ ಇರ್ತಕ್ಕಂಥದ್ದು ಈ ಒಂದು ಮಾಲಿನ್ಯತೆ ದೂರ ಆಗಲಿಕ್ಕೆ, ಪಾಪ ಬುದ್ಧಿ ನಿವಾರಣೆ ಆಗಲಿಕ್ಕೆ ಮೂರು ಸ್ಥಳಗಳನ್ನು ಹೇಳಿದ್ದಾರೆ. ಅಂತಃಕರಣದ ಏಕಾಗ್ರತೆಯನ್ನು ಪಡೀಲಿಕ್ಕಾಗಿ ಯೋಗ ಪ್ರತಿಪಾದನಾ ಸ್ಥಳವನ್ನು ಹೇಳಿದರು. ಹಠಯೋಗ, ಲಯಯೋಗ, ರಾಜಯೋಗ, ಮಂತ್ರಯೋಗ, ಶಿವಯೋಗ. ಹಾಗೆ ಆವರಣ ದೋಷದ ನಿವೃತ್ತಿಯಾಗಿ ಜ್ಞಾನ ಪ್ರತಿಪಾದನಾ ಸ್ಥಳವನ್ನು ಹೇಳಿದ್ದಾರೆ. ಇಲ್ಲೇ ಮೂರು ಸ್ಥಳಗಳ ಉದ್ದೇಶ ಅಂತ ತಿಳ್ಕೊಂಡಂದ್ರೆ ಅಂತಃಕರಣದಲ್ಲಿರ್ತಕ್ಕಂಥ ಮಾಲಿನ್ಯತೆಯನ್ನು ದೂರ ಮಾಡಲಿಕ್ಕಾಗಿ ಮಾತ್ರ ಇದರ ಒಂದು ಉದ್ದೇಶವಾಗಿದೆ. ಶಿವನ ಕರುಣೆಯನ್ನು, ವಚನ ಶಬ್ದದ ಅರ್ಥ ಅಂತಃಕರಣದಲ್ಲಿ ಅಂದ್ರೆ ಪರಂಪರಾ ಬೋಧೆಗಳನುಸಾರವಾಗಿ ನಾಲ್ಕು ಸ್ಥಳಗಳಿದ್ದದ್ದಾದರೆ ಉಪದೇಶ ಸಾಕ್ಷಾತ್ ಬೋಧನೆ, ಇದೇ ನಿನ್ನ ಸ್ವರೂಪ ಅಂತ ತಿಳ್ಕೊಂಡು ಹೇಳ್ತಕ್ಕಂಥದ್ದು. ಅದಕ್ಕಿಲ್ಲೇ ಮೂರು ಸ್ಥಳಗಳಿಟ್ಟಿನದಳು ಅಂತಃಕರಣದ ಮಾಲಿನ್ಯದ ದೋಷ ನಿವಾರಣೆಗಾಗಿರ್ತಕ್ಕಂಥದ್ದನ್ನು ಈ ಒಂದು ನೀತಿ ಕ್ರಿಯೆ ಶಿವನ ಕರುಣೆಯನ್ನು ಪಡೆದ ನಂತರ ಎಲ್ಲೋ ಜೀವನೇ ಸಂಬೋಧನೆ ಮಾಡ್ತಕ್ಕಂಥದ್ದು ಜೀವನನ್ನು ಕುರಿತು. ನೀತಿ ಕ್ರಿಯಾಚರ್ಯ ಸ್ಥಳದೊಳಗೆ ಮೂರು ಭಾಗವನ್ನು ಮಾಡಿದಾರೆ: ನೀತಿಪಾದ, ಕ್ರಿಯಾಪಾದ, ಚರ್ಯಪಾದ. ಈ ರೀತಿಯಾಗಿಯೇ ಇರಬೇಕು ಅಂತ ತಿಳ್ಕೊಂಡು ಕಾನ್ಸ್ಟಿಟ್ಯೂಷನ್ ಕಾಯ್ದೆ ಸ್ವರೂಪವಾಗಿರ್ತಕ್ಕಂಥದ್ದು ನೀತಿ. ಕ್ರಿಯಾ ಅಂದ್ರೆ ಆಚರಣೆಯಲ್ಲೇ ತರಬೇಕಾಗಿರ್ತೈತಿ. ಅದನ್ನು ಆಚರಣೆಯಲ್ಲೇ ತರುವಂಥದ್ದನ್ನು ನಾವು ನಡಿಬೇಕಾಗಿರ್ತೈತಿ. ನೀತಿ ಕ್ರಿಯಾಚರ್ಯ ಮೂರೂ ಕೂಡಿಕೊಂಡು ನೀತಿ ಕ್ರಿಯಾಚರ್ಯ ಸ್ಥಳದೊಳಗೆ ಈ ಒಂದು ವಿಚಾರವನ್ನು ಹೇಳಿರುವಂಥ ವೇಳೆಯಲ್ಲಿ ಮನುಷ್ಯನಿಗೆ ಆಗಲೇ ಹೇಳಿದರು ಅವರು ಸಂಚಾಲಕರು, ನೀನು ಶಂಭುಲಿಂಗದ ಆಧೀನನಾಗಿ ಸಹಿತಿರು, ಭಗವಂತ ಇಟ್ಟಂತೆ ನೀನು ಇರು. ಯಾಕ ತನುಭೋಗ ನಿಖರವಂತಹದು, ತನುವಿನ ಭೋಗ. ಈ ಶರೀರ ಈ ಭೂಮಿಗೆ ಬರುವಂಥ ವೇಳೆಯಲ್ಲಿ ಏನು ಪಡ್ಕೊಂಡು ಬಂದಿರಬೇಕು ಅದು ಪಡ್ಕೊಂಡು ಬಂದಿರ್ತೈತಿ. ಜನನ, ಮರಣ, ಧನ, ವಿದ್ಯಾ, ಭೋಗ, ಪಂಚೈತಾನಿ ತಸ್ಯೈವ ಅಂದ್ರೆ ಗರ್ಭಸ್ಥೈಶ್ವನಿಹಿತಂ ಜೀವಿನಃ. ಜೀವಿಗಳಿಗೆ ಐದನ್ನು ಗರ್ಭದಲ್ಲಿದ್ದಾಗಲೇನೆ ಪಡ್ಕೊಂಡು ಬಂದಿರ್ತೀವಪ್ಪ ಅಂತ ತಿಳ್ಕೊಂಡಂದ್ರೆ ಎಲ್ಲಿ ಜನನ ಎಲ್ಲಿ ಮರಣ, ವಿದ್ಯೆ, ಧನ ಮತ್ತು ಭೋಗ ಇವುಗಳನ್ನು ಬರುವಂಥ ವೇಳೆಯಲ್ಲೇ ಪಡ್ಕೊಂಡು ಬಂದಿದ್ದೀವಿ ಅಂತ ತಿಳ್ಕೊಂಡಂದ್ರೆ ಈ ಒಂದು ಲೌಕಿಕದ್ದು ಏನಿದೆ ಅಂತ ತಿಳ್ಕೊಂಡಂದ್ರೆ ಪ್ರಾರಬ್ಧಾನುಸಾರವಾಗಿ ಇದು ಸಾಗಬೇಕಾಗಿರ್ತೈತಿ. ಪ್ರಾರಬ್ಧಾನುಸಾರವಾಗಿರ್ತೈತೆ ಅಂತ ತಿಳ್ಕೊಂಡಂದ್ರೆ ಪ್ರಯತ್ನಾನುಸಾರವಾಗಿ ಗಳಿಸ್ಬೇಕಾಗಿರುವಂಥದ್ದು ಇದು ನಮ್ಮದ ಪಾರಮಾರ್ಥ. ಅಂದ್ರೆ ಈ ಜೀವನವನ್ನು ಸಾಗಲಿಸುವ ಪ್ರಯತ್ನ ಸಾಧ್ಯವಾಗಿರತಕ್ಕಂಥದ್ದು ಪಾರಮಾರ್ಥ. ಪ್ರಾರಬ್ಧಾನುಸಾರವಾಗಿ ಸಾಗಿರ್ತಕ್ಕಂಥದ್ದು ಇದು ಪ್ರಪಂಚ. ಅಂದ್ರೆ ಶಂಭುಲಿಂಗದ ಅಧೀನವಾಗಿ ಇದು ಶರೀರ ಇರ್ತೈತಪ್ಪ ಅಂತ ತಿಳ್ಕೊಂಡಂದ್ರೆ ತನುವಿನ ಭೋಗ ಏನು ಸುಖ ದುಃಖ ಅನುಭವಿಸ್ಬೇಕಾಗಿರ್ತೈತೋ ಅದು ಅನುಭವಿಸ್ತಿರ್ತೈತಿ. ಭಿನ್ನನಾಗಿ ನೀನು ನಿಂತಿರಬೇಕಾಗಿತ್ತು ಅಂತ ತಿಳ್ಕೊಂಡಂದ್ರೆ ಅಧ್ಯಾತ್ಮದಲ್ಲಿ ಸಾಗುವಂಥ ವೇಳೆಯಲ್ಲಿ ವಿಚಾರಪೂರ್ವಕವಾಗಿ ನೀನು ಸಾಗಿದ್ರೆ ಚಿಂತೆ ನಿನಗೆ ಬರೋದಿಲ್ಲ. ಯಾಕಂದ್ರೆ ಮನುಷ್ಯ ಸುಖ ಬಂತಂದ್ರೆ ಹಿಗ್ಗತನ, ದುಃಖ ಬಂತಂದ್ರೆ ಕುಗ್ಗತನ. ಹಂಗೆ ಸುಖ ದುಃಖಗಳು ಬರ್ತಾವಪ್ಪ ಅಂತ ತಿಳ್ಕೊಂಡಂದ ಮೇಲೆ ಹಿಗ್ಗುವಿಕೆ ಕುಗ್ಗುವಿಕೆಗೆ ನೀನು ಒಳಗಾಗಲೇ ಬೇಡ. ಯಾಕೆ ಇವು ಬರ್ತಾವು ಅಂತ ತಿಳ್ಕೊಂಡಂದ್ರೆ ಪಾಪದ ಫಲವಾಗಿರುವಂಥದ್ದು ದುಃಖ, ಪುಣ್ಯದ ಫಲವಾಗಿರ್ತಕ್ಕಂಥದ್ದು ಸುಖ. ಹಾಗಾದ್ರೆ ಮಾಡಿರ್ತಕ್ಕಂಥ ಕರ್ಮವನ್ನು ಅವಶ್ಯಂ ಅನುಭೋಕ್ತವ್ಯಂ ಶುಭಾಶುಭ ಕರ್ಮ ಫಲಂ. ಅವಶ್ಯಂ ಅನುಭೋಕ್ತವ್ಯಂ, ಅವಶ್ಯವಾಗಿ ನಾವು ಕರ್ಮದ ಫಲವನ್ನು ಅನುಭವಿಸಲೇಬೇಕು. ನ ಭುಕ್ತಂ ಕ್ಷೀಯತೆ ಕರ್ಮಕಲ್ಪಕೋಟಿ ಶತೈರಪಿ. ಕೋಟಿ ಜನ್ಮಗಳನ್ನು ಎತ್ತಿ ಬೇಕಾದಷ್ಟು ವರ್ಷಗಳಾದ್ರೂ ಕೂಡ ಅದು ಕರ್ಮ ಬಿಡುವುದಿಲ್ಲಪ್ಪ ಅಂತ ತಿಳ್ಕೊಂಡಂದ ಮೇಲೆ ಅವಶ್ಯವಾಗಿ ನಾವು ಅನುಭವಿಸಲೇಬೇಕಾಗೈತೆ ಅಂತ ತಿಳ್ಕೊಂಡಂದ ಮೇಲೆ ಶುಭಾಶುಭ ಕರ್ಮಗಳು ಬಂದಾಗ ಅವುಗಳನ್ನು ಮೊದಲಿನವರು ಯಾವ ರೀತಿಯಾಗಿ ನೀನು ಯಾವುದೋ ಒಂದು ದೇವರ ಹತ್ರ ಹೋಗಿ ಗುರುಗಳ ಹತ್ರ ಹೋಗಿ ಪೂಜೆಯನ್ನು ಮಾಡುವಂಥ ವೇಳೆಯಲ್ಲಿ ದುಃಖ ಕೊಡು, ನನಗೆ ಕಷ್ಟ ಕೊಡು, ರೋಗಗಳನ್ನು ನಾವು ಯಾರೂ ಬೇಡುವುದನೇ ಇಲ್ಲ. ರೋಗಗಳನ್ನು ಬೇಡದೇ ಇದ್ರೂ ಕೂಡ ನಮ್ಮ ಶರೀರ ಧರ್ಮಕ್ಕನುಸಾರವಾಗಿ, ಯಾಕಂದ್ರೆ ವಾತಜ ರೋಗ ಒಂದು, ಕರ್ಮಜ ರೋಗ ಒಂದು. ವಾತ ಪಿತ್ತ ಕಫಗಳಿಂದ ಶರೀರದಲ್ಲಿ ವ್ಯತ್ಯಾಸವಾಗಿ ಬರ್ತಕ್ಕಂಥ ರೋಗಗಳು ಇದು ವಾತಜ ರೋಗ, ಧಾತುಜ ರೋಗ ಅಂತ ಕರೀತಾರೆ. ಕರ್ಮಜ ರೋಗ ಅಂತ ತಿಳ್ಕೊಂಡಂದ್ರೆ ಪೂರ್ವಜನ್ಮ ಕೃತಂ ಪಾಪಂ ವ್ಯಾಧಿ ರೂಪೇಣ ಬಾಧತೆ. ಪೂರ್ವಜನ್ಮದಲ್ಲಿ ನಾವು ಮಾಡಿರ್ತಕ್ಕಂಥ ಕರ್ಮ ಇದು ವ್ಯಾಧಿ ರೂಪದೊಳಗೆ ನಮ್ಗೆ ಕಷ್ಟವನ್ನು ಕೊಡ್ತೈತೆಪ್ಪ ಅಂತ ತಿಳ್ಕೊಂಡಂದ ಮೇಲೆ ಇಲ್ಲಿ ಬೇಡದೇ ಇದ್ರೂ ಬಂದು ಉಣಿಸಿ ಹೋಗ್ತಿರ್ತಾವೆ. ಯಾವುದು? ದುಃಖಗಳು. ದುಃಖಗಳನ್ನು ಬೇಡದೇ ಇದ್ದರೂ ಹೆಂಗೆ ಬಂದು ಉಣಿಸ್ತಾವೋ ಅವುಗಳನ್ನು ಹಂಗೆ ನಿನ್ನ ಪ್ರಾರಬ್ಧದೊಳಗೆ ಸುಖ ಅನ್ನೋದು ಬರೆದಿತ್ತು ಅಂತ ತಿಳ್ಕೊಂಡಂದ್ರೆ ನೀ ಎಲ್ಲೇ ಹೋದ್ರೂ ಕೂಡ ಅದು ಸುಖ ನಿನಗೆ ಬಂದು ಗುಡ್ಡದ ತುದಿಯಲ್ಲಿ ಹೋಗಿ ನೀ ಕೂತ್ರೂ ಕೂಡ ನಿನಗೆ ಬೇಕಾಗಿರುವಂಥ ಸುಖ ಬಂದು ಉಂಡ ತಿನ್ನಿಸ್ತಿರ್ತತಿ. ಅದಕ್ಕೆ ಸುಖವನ್ನು ಬೇಡಲಿಕ್ಕೆ ಹೋಗಬೇಡ, ದುಃಖವನ್ನು ಬೇಡದೇ ಇದ್ರೂ ಬರ್ತೈತೆ ಹೆಂಗೋ, ಸುಖವೂ ಕೂಡ ನಿನ್ನ ಪ್ರಾರಬ್ಧದಲ್ಲಿರ್ತಕ್ಕಂಥದ್ದು ಬಂದು ಸುಖವನ್ನು ಕೊಟ್ಟೇ ಹೋಗಿರ್ತತಿ. ಹಾಗಾದರೆ ಇದು ಬರ್ತಕ್ಕಂಥದ್ದನ್ನು ಕಡಿಮೆ ಮಾಡ್ಕೊಳ್ಳಲಿಕ್ಕೆ ಸಾಧ್ಯ ಏನಪ್ಪ? ಇದನ್ನು ಮತ್ತೊಬ್ಬರಿಗೆ ಯಾರಿಗಾರ ಹಂಚಲಿಕ್ಕೆ ಬರ್ತೈತಿ ಅನ್ನುವಂತ ತಿಳ್ಕೊಂಡಂದ್ರೆ ಇಲ್ಲ, ಯಾರು ಮಾಡಿರ್ತಾರೆ ಅವಶ್ಯಂ ಅನುಭೋಕ್ತವ್ಯಂ ಶುಭಾಶುಭ ಕರ್ಮ ಫಲಂ, ಅವಶ್ಯವಾಗಿ ಶುಭಾಶುಭ ಕರ್ಮ ಫಲವನ್ನು ಅನುಭವಿಸಬೇಕು ಅಂತ ತಿಳ್ಕೊಂಡಂದ್ರೆ ಬರಲುಳ್ಳ ದುಃಖವನ್ನು ಅನುಭವಿಸೋದೇ ಪರಿಹಾರ ಅದಕ್ಕೆಲ್ಲ. ಏನು ಬಂದಿರ್ತೈತಿ ಅದನ್ನು ಪ್ರಾರಬ್ಧ ಕರ್ಮಕ್ಕನುಸಾರವಾಗಿ ಉಂಡ ತೀರಿಸ್ಬೇಕು. ನಾವು ಕಳ್ಕೋತೀವಪ್ಪ ಅಂತ ತಿಳ್ಕೊಂಡಂದ್ರೆ ಅಲ್ಲೇ ಮೊದಲನವ್ರು ಉದಾಹರಣೆ ಕೊಟ್ಟರು, ಪಿರಿದು ಸಾಹಸಿಗಳೆನೆಪ. ಮೊದಲಿನವರು ರಾಜರಿದ್ದರು, ಸಾಹಸಿಗಳಿದ್ರು, ಏನೆಲ್ಲ ಪ್ರಯತ್ನ ಮಾಡಿದರು, ಶ್ರೀಕೃಷ್ಣನ ಅಧೀನದಲ್ಲೇ ಇದ್ದರು, ಎಲ್ಲ ದೈವಿ ಕೃಪೆಯಿಂದ ಪಡೆದವರಿದ್ರೂ ಕೂಡ ರಾಮ ನಳ ಪಾಂಡವರು ಅವರ್ಯಾಕೆ ದುಃಖವನ್ನು ಪಟ್ರಪ್ಪ ಅಂತ ತಿಳ್ಕೊಂಡಂದ ಮೇಲೆ ಬರಲುಳ್ಳ ದುಃಖವನ್ನು ಯಾವತ್ತಿದ್ರೂ ಅನುಭವಿಸಬೇಕು ಅಂತ ತಿಳ್ಕೊಂಡಂದ ಮೇಲೆ ನಮಗಿದು ಬಂತು ಅಂತ ತಿಳ್ಕೊಂಡು ಚಿಂತೆಯನ್ನು ಮಾಡುವಂತಿಲ್ಲ. ಜನನ ಮಾರಣದ ಆಗು ಹೋಗಿನಳು ಒಡೆತನ ವಿನಯವಿಲ್ಲವಾಗಿ, ಯಾಕಂದ್ರೆ ಗರ್ಭಸ್ಥಸ್ಯವೇ ನೈತಂ ಪಂಚೈತಾನಿ ಎನ್ನುವ ರೀತಿಯೊಳಗೆ ಇಂದ ಜನನ, ಜನನದ ಜೊತೆಗೆ ಮರಣ ಎರಡನ್ನೂ ವಿದ್ಯೆ ಧನ ಭೋಗ ಗರ್ಭದಲ್ಲಿದ್ದಾಗಲೇ ಜೀವ ಪಡೆದುಕೊಂಡು ಬಂದಿದ್ದಾನ ಅಂತ ತಿಳ್ಕೊಂಡದ ಮೇಲೆ ನಮ್ಮ ಜನನ ನಮ್ಮ ಮರಣ ನಮ್ಮ ಅಧೀನದಲ್ಲಿ ಇಲ್ಲಪ್ಪ ಅಂತ ತಿಳ್ಕೊಂಡಂದಾಗ ನಿನ್ನೊಳು ತೋರ್ಪವು ಅಂತ ತಿಳ್ಕೊಂಡಂದ ಮೇಲೆ ಅವುಗಳನ್ನು ಇವೆರಡೂ ಉದಾಹರಣೆಗಳನ್ನು ತಿಳಿದುಕೊಂಡು ಶಂಭುಲಿಂಗದ ಆಧೀನನಾಗಿ ಪರಮಾತ್ಮನ ಆಧೀನನಾಗಿ ಏನು ನಮಗೆ ಪ್ರಾರಬ್ಧಕ್ಕಾಗಿ ಏನು ಕೊಡ್ತಾನೋ ಅದನ್ನು ಅನುಭವಿಸುವಂಥ ವ್ಯವಸ್ಥೆಯನ್ನು ನಾವು ಮಾಡಿಕೊಂಡು ಸಮಾಧಾನಿಯಾಗಿರಬೇಕೇ ವಿನಃ ಇಷ್ಟೆಲ್ಲ ದೇವರು ಸರಿಯಾಗಿದ್ದರೂ ಕೂಡ ನನಗೆ ದುಃಖನ ಬಂತು, ಅವ್ರು ಏನೂ ಮಾಡಿಲ್ಲ, ಅವರು ಸುಖದಿಂದ ಇರ್ತಾರ ಅಂತ ತಿಳ್ಕೊಂಡಂದ್ರೆ ಅವರವರ ಪ್ರಾರಬ್ಧವನ್ನು ಅವರು ಅನುಭವಿಸ್ತಾರೆ. ನೀನು ಪ್ರಾಪಂಚಿಕರಂತೆ ಬದುಕಲಾರದನೆ ಇಲ್ಲೇ ಪ್ರಪಂಚವನ್ನು ಬಿಟ್ಟು ನೀನು ಪಾರಮಾರ್ಥದೆಡೆಗೆ ಸಾಗತಕ್ಕಂಥವನು, ನೀತಿಯನ್ನು ಬಲ್ಲಂಥವನಾಗಿ ನೀತಿ ಕ್ರಿಯೆ ಸ್ಥಳದೊಳಗಿದ್ದುಕೊಂಡು ಈ ಸುಖ ದುಃಖಗಳ ಬಗ್ಗೆ ಭಾಳಷ್ಟು ತಲೆಯನ್ನೇ ಕೆಡಿಸಿಕೊಳ್ಳಲಾರದೆ ತಾಟಿನಲ್ಲಿ ಬಂದಿರುವ ಪ್ರಾರಬ್ಧವನ್ನು ದುಃಖವನ್ನು ಉಣ್ಣುವ ರೀತಿಯೊಳಗೆ ಉಂಡು ತೀರಿಸಬೇಕು ಅಂತ ತಿಳ್ಕೊಂಡು ಸಮಾಧಾನದಿಂದ ಇರಬೇಕು. ಚಿಂತಿಸಿದರೂ ಸುಖ ದುಃಖದೆಡೆಯವಳು ನೀನಿಂತು ಈ ಮೂರು ಉದಾಹರಣೆಗಳನ್ನು ಕೊಟ್ಟು ಇವನಿಗೆ ಯಾರಿಗೆ ಮುಮುಕ್ಷುವಿಗೆ ನೀತಿ ಕ್ರಿಯಾಚರ ಸ್ಥಳದಲ್ಲಿ ತಿಳಿಸಿದ್ದಾರೆ. ಅದನ್ನು ಅರಿತುಕೊಂಡು ನಾವು ಸಾಗಬೇಕಾಗಿರ್ತೈತಿ.